ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯದ ಲಕ್ಷಣಗಳಲ್ಲಿ ಒಂದು ಗೌರವವನ್ನು ತೋರಿಸಲು ಹಿರಿಯರ ಪಾದಗಳನ್ನು ಸ್ಪರ್ಶಿಸುವುದು. ಈ ಸಂಪ್ರದಾಯವು ಚರಣ್ ಸ್ಪಾರ್ಶ್ ಎಂದು ಕರೆಯಲ್ಪಡುವ ವೈದಿಕ ಅವಧಿಯಿಂದಲೂ ಚಾಲ್ತಿಯಲ್ಲಿದೆ. ಭಾರತೀಯ ಮನೆಯೊಂದರಲ್ಲಿ ಹಿರಿಯರ ಪಾದಗಳನ್ನು ಸ್ಪರ್ಶಿಸಲು ಮಕ್ಕಳನ್ನು ಅವರ ಜೀವನದ ಆರಂಭದಲ್ಲಿಯೇ ಕಲಿಸಲಾಗುತ್ತದೆ. ಅದು ತಂದೆ, ತಾಯಿ, ಅಜ್ಜ ಅಥವಾ ಅಜ್ಜಿಯಾಗಿರಲಿ, ಅವರ ಗೌರವವನ್ನು ತೋರಿಸುವುದು. ಮಹಾಭಾರತ ಮಹಾಕಾವ್ಯದಲ್ಲಿ ಯುಧಿಷ್ಠಿರನು ಹಿರಿಯರ ಪಾದಗಳನ್ನು ಮುಟ್ಟಿದಾಗ ಅದು ವ್ಯಕ್ತಿಗೆ ಶಕ್ತಿಯನ್ನು ನೀಡುತ್ತದೆ ಎಂದು ಹೇಳಿದರು. ಮಹಾನ್ ಮತ್ತು ಬುದ್ಧಿವಂತ ಋಷಿಗಳ ಪ್ರಕಾರ, ಹಿರಿಯರ ಪಾದಗಳನ್ನು ಸ್ಪರ್ಶಿಸುವುದು ಶಕ್ತಿ, ಬುದ್ಧಿಶಕ್ತಿ, ಜ್ಞಾನ ಮತ್ತು ಖ್ಯಾತಿಯನ್ನು ನೀಡುತ್ತದೆ. ನಿಮಗೆ ಆಶ್ಚರ್ಯವನ್ನುಂಟುಮಾಡುವ ಒಂದು ವಿಷಯವೆಂದರೆ ಚರಣ್ ಸ್ಪಾರ್ಶ್ ವಿಜ್ಞಾನದಿಂದ ಬೆಂಬಲಿತವಾಗಿದೆ ಮತ್ತು ಇದು ಒಂದು ರೀತಿಯ ವ್ಯಾಯಾಮವಾಗಿದೆ. ಹಿರಿಯರ ಪಾದಗಳನ್ನು ಸರಿಯಾಗಿ ಸ್ಪರ್ಶಿಸುವುದು ಹೇಗೆ? ವಯಸ್ಸಾದ ವ್ಯಕ್ತಿಯ ಪಾದಗಳನ್ನು ಸ್ಪರ್ಶಿಸುವಾಗ, ನಿಮ್ಮ ದೇಹದ ಮೇಲಿನ ಅರ್ಧವನ್ನು ಬಗ್ಗಿಸಿ, ಆದರೆ ಮೊಣಕಾಲುಗಳಲ್ಲ. ಹಿರಿಯರ ಪಾದಗಳನ್ನು ಸ್ಪರ್ಶಿಸಲು ನಿಮ್ಮ ತೋಳನ್ನು ಅವುಗಳ ನಡುವೆ ತಲೆಯೊಂದಿಗೆ ಮುಂದಕ್ಕೆ ವಿಸ್ತರಿಸಿ. ನಿಮ್ಮ ಎಡಗೈ ಮತ್ತು ಅವರ ಎಡ ಕಾಲ್ಬೆರಳುಗಳನ್ನು ನಿಮ್ಮ ಬಲಗೈಯಿಂದ ಯಾವಾಗಲೂ ಸ್ಪರ್ಶಿಸಿ. ವಯಸ್ಸಾದ ವ್ಯಕ್ತಿಯು ನಂತರ ಅವನ ಅಥವಾ ಅವಳ ಬಲಗೈಯನ್ನು ನಿಮ್ಮ ಕೈಯಲ್ಲಿ ಇಟ್ಟುಕೊಳ್ಳುತ್ತಾನೆ ಮತ್ತು ಆಶೀರ್ವಾದಗಳನ್ನು ನಿಮ್ಮ ಮೇಲೆ ಇಟ್ಟುಕೊಳ್ಳುತ್ತಾನೆ. ಪಾದಗಳನ್ನು ಸ್ಪರ್ಶಿಸುವ ಹಿಂದಿನ ವಿಜ್ಞಾನ ಏನು? ನಕಾರಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿ. ವರದಿಗಳ ಪ್ರಕಾರ, ಮಾನವ ದೇಹದಲ್ಲಿ ನಕಾರಾತ್ಮಕ ಮತ್ತು ಸಕಾರಾತ್ಮಕ ಪ್ರವಾಹಗಳಿವೆ. ದೇಹದ ಎಡಭಾಗವು ನಕಾರಾತ್ಮಕ ಪ್ರವಾಹವನ್ನು ಹೊಂದಿದೆ ಎಂದು ವರದಿಯಾಗಿದೆ, ಆದರೆ ಬಲಭಾಗವು ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರುತ್ತದೆ. ಇನ್ನೊಬ್ಬ ವ್ಯಕ್ತಿಯ ಪಾದಗಳನ್ನು ಸ್ಪರ್ಶಿಸುವ ಮೂಲಕ, ಎರಡು ದೇಹಗಳು ಸಂಪರ್ಕ ಹೊಂದಿವೆ ಮತ್ತು ಇದು ಧನಾತ್ಮಕ ಮತ್ತು ನೆಗೆಟಿವ್ನಾತ್ಮಕ ಶಕ್ತಿಯ ಸಂಪೂರ್ಣ ಸರ್ಕ್ಯೂಟ್ ಅನ್ನು ಸೃಷ್ಟಿಸುತ್ತದೆ. ರಿಸೆಪ್ಟರ್ ಮತ್ತು ಇಂಧನ ನೀಡುವವರು. ಮೆದುಳಿನಿಂದ ನರಗಳು ದೇಹದಾದ್ಯಂತ ಇರುತ್ತವೆ. ಅವುಗಳಲ್ಲಿ ಕೆಲವು ಪಾದಗಳ ಕಾಲ್ಬೆರಳುಗಳಲ್ಲಿ ಮತ್ತು ನಮ್ಮ ಕೈಗಳ ಬೆರಳುಗಳಲ್ಲಿ ಕೊನೆಗೊಳ್ಳುತ್ತವೆ. ವರದಿಗಳ ಪ್ರಕಾರ, ನಾವು ನಮ್ಮ ಬೆರಳ ತುದಿಯನ್ನು ವಯಸ್ಸಾದ ವ್ಯಕ್ತಿಯ ಪಾದಗಳಿಗೆ ಸ್ಪರ್ಶಿಸಿದಾಗ, ಅದು ಎರಡು ದೇಹಗಳ ಶಕ್ತಿಯನ್ನು ಸಂಪರ್ಕಿಸುತ್ತದೆ. ಬೆರಳುಗಳು ಮತ್ತು ಅಂಗೈಗಳು ವಯಸ್ಸಾದ ವ್ಯಕ್ತಿಯ ಶಕ್ತಿಯನ್ನು ಮತ್ತು ಪಾದಗಳನ್ನು ಪಡೆಯುತ್ತವೆ. ಇಲ್ಲ ಅಹಂ ಇಲ್ಲ. ಹಿರಿಯರ ಪಾದಗಳನ್ನು ಸ್ಪರ್ಶಿಸುವಾಗ ನಾವು ನಮ್ಮ ಅಹಂ ಮತ್ತು ನಕಾರಾತ್ಮಕ ವೈಬ್ಗಳನ್ನು ಬದಿಗಿಡುತ್ತೇವೆ. ಹಿರಿಯನು ನಮ್ಮ ತಲೆಯನ್ನು ಪ್ರೀತಿಯಿಂದ ಮುಟ್ಟುತ್ತಾನೆ ಮತ್ತು ನಮ್ಮನ್ನು ಆಶೀರ್ವದಿಸುತ್ತಾನೆ, ಮತ್ತು ಆದ್ದರಿಂದ ಸಕಾರಾತ್ಮಕ ವೈಬ್ ಅನ್ನು ಅವರ ಕೈ ಮತ್ತು ಕಾಲ್ಬೆರಳುಗಳ ಮೂಲಕ ನಮಗೆ ವರ್ಗಾಯಿಸಲಾಗುತ್ತದೆ. ರಕ್ತ ಪರಿಚಲನೆ. ನಾವು ತಲೆಬಾಗುವಾಗ ಮತ್ತು ಹಿರಿಯರ ಪಾದಗಳನ್ನು ಸ್ಪರ್ಶಿಸಿದಾಗ, ಇದು ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಸುಧಾರಿಸುವ ದೇಹದ ಮೇಲಿನ ಭಾಗಗಳಿಗೆ ರಕ್ತ ಪರಿಚಲನೆ ಹೆಚ್ಚಿಸುತ್ತದೆ. ಅಲ್ಲದೆ, ನಾವು ಹಿರಿಯರ ಪಾದಗಳನ್ನು ಬಾಗಿಸಿ ಸ್ಪರ್ಶಿಸುವಾಗ ಚರಣ್ ಸ್ಪಾರ್ಶ್ ನಮ್ಮ ಪಾದಗಳು, ಸೊಂಟ ಮತ್ತು ಮೇಲಿನ ದೇಹಕ್ಕೆ ಒಂದು ವ್ಯಾಯಾಮವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಲೇಖನವು ಭಾರತದಲ್ಲಿ ಪಾದಗಳನ್ನು ಸ್ಪರ್ಶಿಸುವ ಹಿಂದಿನ ಸಾಂಸ್ಕೃತಿಕ ಮಹತ್ವ ಮತ್ತು ಸಾಂಪ್ರದಾಯಿಕ ನಂಬಿಕೆಗಳನ್ನು ಪರಿಶೋಧಿಸುತ್ತದೆ. ಇದು ಮಾಹಿತಿ ಉದ್ದೇಶಗಳಿಗಾಗಿ ಮಾತ್ರ.